Aamir Aamir किसके कहने पर अटैक किया?
ದೆಹಲಿ ನಗರವನ್ನು ನಡುಗಿಸಿದ ರೆಡ್ ಫೋರ್ಟ್ ಹತ್ತಿರದ I twenty car ಸ್ಫೋಟ ಪ್ರಕರಣಕ್ಕೆ ಈಗ ಹೊಸ ತಿರುವು ಪಡೆದಿದೆ. ಈ ಸಂಚಿನ ಪ್ರಮುಖ ಆರೋಪಿ ಎಂದು ಪರಿಗಣಿಸಲಾಗಿರುವ ಕಾಶ್ಮೀರ ನಿವಾಸಿ ಅಮೀರ್ ರಶೀದ್ ಅಲಿಯನ್ನ ರಾಷ್ಟ್ರೀಯ ತನಿಖಾ ದಳ ಎನ್ಐಎ ನವೆಂಬರ್ ಹದಿನಾರರಂದು ಬಂಧಿಸಿದೆ. ಬಂಧನದ ನಂತರ ಅವನನ್ನ ದೆಹಲಿಯ ಪಟಿಯಾಲ ಹೌಸ್ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಎನ್ಐಎ ಅವನನ್ನ ಕಸ್ಟಡಿಗೆ ಪಡೆಯಲು ಮನವಿ ಸಲ್ಲಿಸಿದೆ. ಕೆಲವು ವಾರಗಳ ಹಿಂದೆ ದೆಹಲಿಯ ಅತ್ಯಂತ ಸಂವೇದನಾಶೀಲ ಪ್ರದೇಶವಾದ ರೆಡ್ ಫೋರ್ಟ್ ಬಳಿ ನಿಲ್ಲಿಸಲಾಗಿದ್ದ I twenty ಕಾರ್ನಲ್ಲಿ ಸ್ಫೋಟಗೊಂಡ ಘಟನೆ ದೇಶದ ಭದ್ರತೆಯನ್ನ ಮತ್ತೊಮ್ಮೆ ಎಚ್ಚರಿಸುವಂತೆ ಮಾಡಿತ್ತು. ಈ ದಾಳಿಯ ವಿಧಾನ, ಸಮಯ ಮತ್ತು ಗುರಿಯನ್ನ ನೋಡಿದಾಗ ಭಯೋತ್ಪಾದಕ ಸಂಘಟನೆಗಳ ನೇರ ಹಸ್ತಕ್ಷೇಪವಿದೆ ಎಂಬ ಅನುಮಾನ ಬಲವಾಗಿತ್ತು. ಎನ್ಐಎ ನಡೆಸಿದ ಪರಿಶೀಲನೆಯಲ್ಲಿ ಸ್ಫೋಟಕ್ಕೆ ಬಳಸಲಾಗಿದ್ದ ವಸ್ತುಗಳು, ಕಾರಿನ ಚಲನವಲನ ಮತ್ತು ಸರ್ವೆಲೆನ್ಸ್ ಕ್ಯಾಮೆರಾ ಫುಟೇಜ್ಗಳು ರೋಚಕ ಕಹಾನಿಯನ್ನ ಹೇಳಿವೆ. ತನಿಖೆಯ ಸಂದರ್ಭದಲ್ಲಿ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಜಾಲವನ್ನ ಹಬ್ಬಿಕೊಂಡಿರುವ ಕೆಲವು ಶಂಕಾಸ್ಪದ ಸಂಪರ್ಕಗಳು ಬೆಳಕಿಗೆ ಬಂದವು. ಅವುಗಳ ನಡುವೆಯೇ Amir Rashid Ali ಎಂಬ ಕಾಶ್ಮೀರ ಮೂಲದ ಯುವಕನ ಹೆಸರು ಮೊದಲ ಬಾರಿ ಕಾಣಿಸಿಕೊಂಡಿತು. ಎನ್ಐಎ ಪ್ರಕಾರ ಅವನು ಕೇವಲ ಸಂಪರ್ಕದಲ್ಲಿದ್ದವನು ಮಾತ್ರವಲ್ಲ, ಸೂಸೈಡ್ ಬಾಂಬರ್ ಜೊತೆಗೂಡಿ ದಾಳಿಯ ಸಂಚನ್ನ ರೂಪಿಸಿದ ಪ್ರಮುಖ ಸಹಾಯಕ. ತನಿಖಾ ಅಧಿಕಾರಿಗಳ ಪ್ರಕಾರ ಅವರ ಹೇಳಿಕೆ ಏನಂದ್ರೆ, ಅಮೀರ್ ರಶೀದ್ ಅಲಿಯು ದಾಳಿಯ ಹಿನ್ನೆಲೆಯ ಸಂಚಾರ, ಹಣಕಾಸು ವ್ಯವಸ್ಥೆ ಮತ್ತು ಕಾರ್ಯಾಚರಣಾ ಲಾಜಿಸ್ಟಿಕ್ಗೆ ಸಂಬಂಧಿಸಿದ ಮುಖ್ಯ ಪಾತ್ರವನ್ನು ವಹಿಸಿದ್ದಾನೆ. ಸ್ಫೋಟಕ್ಕೆ ಬಳಸಲಾಗಿದ್ದ ಬ್ಲಾಸ್ಟ್ ಮೆಕ್ಯಾನಿಸಂ ಮತ್ತು ಟ್ರಿಗರ್ ವ್ಯವಸ್ಥೆ ಕುರಿತು ಅವನಿಗೆ ಪೂರ್ವ ಜ್ಞಾನವಿದೆ ಎಂದು ತಿಳಿದು ಬಂದಿದೆ. ಆತ ಕೇವಲ ಅಂತಾರಾಷ್ಟ್ರೀಯ ಮತ್ತು ಪಾಕಿಸ್ತಾನ ಆಧಾರಿತ ಉಗ್ರ ಜಾಲದೊಂದಿಗೆ ಸಂಪರ್ಕ ಹೊಂದಿರಬಹುದು ಎಂಬ ಅನುಮಾನವೂ ತನಿಖೆಯಲ್ಲಿ ಹೊರಬಿದ್ದಿದೆ. ಎನ್ಐಎ ಅಧಿಕಾರಿಗಳ ಪ್ರಕಾರ ಅಮೀರ್ ರಶೀದ್ ಅಲಿಯು ಸೂಸೈಡ್ ಬಾಂಬರ್ ಜೊತೆ ನೇರ ಸಂವಹನದಲ್ಲಿದ್ದ. ಅವನು ದಾಳಿ ಸಂಭವಿಸುವ ಪ್ರದೇಶಗಳ ಜಾಗ ಗುರುತಿಸಲು ಸಹಾಯ ಮಾಡಿದ್ದಾನೆ. ಬಾಂಬ್ ತಯಾರಿಕೆಗೆ ಬೇಕಾದ ವಸ್ತುಗಳನ್ನು ಒದಗಿಸುವ ಕೆಲಸವನ್ನು ಕೂಡ ಮಾಡಿರಬಹುದು ಎಂಬುದು ಶಂಕೆ ವ್ಯಕ್ತವಾಗ್ತಿದೆ ಮತ್ತು ದಾಳಿಯ ದಿನಾಂಕವನ್ನು ನಿಗದಿಪಡಿಸುವ ಸಲುವಾಗಿ ನಿರ್ದೇಶನ ನೀಡಿರುವುದಾಗಿ ಶಂಕಿಸಲಾಗಿದೆ. ಇದಲ್ಲದೆ ಅವನ ಮೊಬೈಲ್ ಡೀಟೇಲ್ಸ್ಗಳು, ಚಾಟ್ ಲಾಗ್ಗಳು ಮತ್ತು ಡಿಜಿಟಲ್ ಫುಟ್ಪ್ರಿಂಟ್ಗಳನ್ನು ನೋಡಿದಾಗ ಕೆಲವು ಮಹತ್ವದ ಸುಳಿವುಗಳು ಸಿಕ್ಕಿದ್ದು, ಅದನ್ನಾಧರಿಸಿ ಎನ್ಐಎ ಇನ್ನಷ್ಟು ತನಿಖೆ ಮಾಡಲು ಮುಂದಾಗಿದೆ. ನವೆಂಬರ್ ಹದಿನಾರರಂದು ಅಮೀರ್ ರಶೀದ್ರನ್ನ ಪಟಿಯಾಲ ಹೌಸ್ ಕೋರ್ಟ್ಗೆ ಕರೆತರಲಾಯಿತು. ಎನ್ಐಎ ಅವನ ಕಸ್ಟಡಿಗೆ ಹತ್ತು ದಿನಗಳ ತನಿಖಾ ವಶ ಬೇಡಿಕೆ ಸಲ್ಲಿಸಿದೆ. ಕೋರ್ಟ್ ಅವನ ವಕೀಲರಿಂದ ಸ್ಪಷ್ಟ ಸ್ಪಷ್ಟೀಕರಣವನ್ನ ಕೇಳಿದ್ದು, ಪ್ರಕರಣದ ಗಂಭೀರತೆಯನ್ನು ಮನಗಂಡು ವಿಚಾರಣೆ ಮುಂದುವರಿಸುವಂತಾಗಿದೆ. I twenty blast ಪ್ರಕರಣ ಕೇವಲ ಒಂದು ಪ್ರತ್ಯೇಕ ಘಟನೆಯಲ್ಲ, ಇದು ವಿಶಾಲವಾದ ಉಗ್ರ ಸಂಚಿನ ಭಾಗವಾಗಿದೆ ಎಂಬುದು ಈಗ ಸ್ಪಷ್ಟವಾಗ್ತಿದೆ. Amir Rashid Ali ಬಂಧನ ಎನ್ಐಎ ತನಿಖೆಯನ್ನ ಹೊಸ ದಿಕ್ಕಿಗೆ ಕೊಂಡೊಯ್ದಿದ್ದು, ಮುಂದಿನ ದಿನಗಳಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದ ಬಹುಮುಖ್ಯ ಮಾಹಿತಿ ಹೊರಬರಲಿದೆ.
आमिर आमिर किसके कहने पर अटैक किया?
फोटो छोड़ा जाएगा।
थोड़ा थोड़ा पीछे पीछे।
Amir, Amir, whose uh, instructions you carried out this attack? Aamir, Aamir किसके कहने पर अटैक किया?
Amir, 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 Amir.
Photo छोड़ा जाएगा।
थोड़ा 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 पीछे पीछे।
Amir, Amir, whose uh, instructions you carried out this